ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಅನು ಮತ್ತು ನೀವು ನೋಡ್ತಾ ಇರೋದು Anushruthi Art Zone. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಮ್ಮೆಲ್ರಿಗೂ ಸ್ಟಿಚ್ಚಿಂಗ್ ಪ್ರೊಸೆಸ್ ಆಗಿರಲಿ ಅಥವಾ ಏನಾದರೂ ಕೆಲಸ ಮಾಡೋಕ್ಕಾಗಲಿ ಕತ್ರಿ ಬೇಕೇ ಬೇಕಾಗುತ್ತೆ. ನಾವು ಯಾವಾಗಲೂ ಕತ್ರಿ ಯೂಸ್ ಮಾಡ್ತಾನೇ ಇರ್ತೀವಿ. ಬಟ್ ಕತ್ರಿ ಯೂಸ್ ಮಾಡ್ತಾ ಮಾಡ್ತಾ ಅದರ ಶಾರ್ಪ್ನೆಸ್ ಹೊರಟು ಹೋಗಿರುತ್ತೆ. ನೀವು ಒಂದು ರೂಪಾಯಿ ಖರ್ಚಿಲ್ದೇ ಮನೆಯಲ್ಲಿ ಇರುವ ವಸ್ತುಗಳನ್ನು ಉಪಯೋಗಿಸಿ ಹತ್ತು ನಿಮಿಷದಲ್ಲಿ ಹೇಗೆ ಶಾರ್ಪ್ ಮಾಡಬಹುದು ಅಂತ ತೋರಿಸ್ತಾ ಇದ್ದೀನಿ. ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಫ್ರೆಂಡ್ಸ್, ನಾನಿಲ್ಲಿ ನಿಮಗೆ ನಾಲ್ಕು ರೀತಿಯಲ್ಲಿ ಕತ್ರಿನ ಹೇಗೆ ಶಾರ್ಪ್ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆ ಯಾವುದು ಅನುಕೂಲ ಆಗುತ್ತೋ ಅದನ್ನು ನೀವು ಟ್ರೈ ಮಾಡಬಹುದು. ಮೊದಲನೇದಾಗಿ ನಾನು ಬಾಟಲ್ನ ಯೂಸ್ ಮಾಡ್ತಾ ಇದ್ದೀನಿ. ಗ್ಲಾಸ್ ಬಾಟಲ್ನ ನಾನಿಲ್ಲಿ ಒಂದು ತಗೊಂಡಿದ್ದೀನಿ. ಇದೇ ಬೇಕು ಬಾಟಲ್ ಅಂತ ಏನಿಲ್ಲ, ದೊಡ್ಡದಾಗಿರ್ಬೋದು ಚಿಕ್ಕದಾಗಿರ್ಬೋದು, ಒಟ್ಟಿನಲ್ಲಿ ಗ್ಲಾಸ್ ಬಾಟಲ್ ಬೇಕು. ಈ ಥರದ್ದೇ ಬೇಕು ಅಂತ ಏನಿಲ್ಲ, ನೀವು ಯಾವುದೇ ರೀತಿಯ ಗ್ಲಾಸ್ ಬಾಟಲ್ಗಳನ್ನು ತಗೋಬಹುದು. ನೋಡಿ, ಇಲ್ಲಿ ನಾನು ಒಂದು ಗ್ಲಾಸ್ ಬಾಟಲ್ನ ತಗೊಂಡಿದ್ದೀನಿ. ಜಸ್ಟ್ ನೀವು ಈ ತುದಿಯಿಂದ, ನಾನೇನು ತೋರಿಸ್ತಾ ಇದ್ದೀನಲ್ಲ, ಈ ತುದಿಯಿಂದ ಈ ಎಡ್ಜ್, ಈ ಲಾಸ್ಟ್ ತುದಿವರೆಗೂ ಕೂಡ ನೀವು ಕತ್ರಿ ಕಟ್ ಮಾಡ್ತೀವಲ್ಲ ಆ ಥರ ನೋಡಿ, ಈ ಥರ ಫುಲ್ ನಾನೇನು ತುದಿಯಿಂದ ಈ ಕಡೆ ತುದಿವರೆಗೂ ತೋರಿಸಿದ್ನಲ್ಲ ಆ ರೀತಿ ನೀವು ಈ ಬಾಟಲ್ನ ಕಟ್ ಮಾಡೋ ಥರ ನೀವು ಮಾಡಬೇಕು. ಏನಿಲ್ಲ ಅಂದರೂ ಒಂದು ಟ್ವೆಂಟಿ ಟೈಮ್ಸ್ ಈ ಥರ ಮಾಡಿಬಿಡಿ, ನಿಮ್ಮ ಕತ್ರಿ ಫುಲ್ ಶಾರ್ಪ್ ಆಗಿ ಆಗುತ್ತೆ. ನೆನಪಿರಲಿ, ಟ್ವೆಂಟಿ ಟೈಮ್ಸ್ ನೀವು ಈ ಥರ ಮಾಡಿದರೆ ಸಾಕು. ನೀವು ಹೊರಗಡೆ ಹೋಗಿ ಕತ್ರಿನ ಶಾರ್ಪ್ ಮಾಡಿ ಮಾಡ್ಕೊಂಡು ಬರಬೇಕು ಅನ್ನೋ ಅವಶ್ಯಕತೆನೇ ಬೀಳೋದಿಲ್ಲ, ಅಷ್ಟು ಶಾರ್ಪಾಗಿ ಆಗುತ್ತೆ. ನೋಡಿ, ಈ ತುದಿಯಿಂದ ಈ ಲಾಸ್ಟ್ ತುದಿವರೆಗೂ, ಈ ತುದಿವರೆಗೂ ಹೀಗೆ ಮಾಡಬೇಕು. ಸೊ ಈ ಪ್ರೊಸೆಸ್ನ ನೀವು ಟ್ವೆಂಟಿ ಟೈಮ್ಸ್ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ತುಂಬ ಈಸಿಯಾಗಿ ಕತ್ರಿ ಶಾರ್ಪ್ ಆಗುತ್ತೆ. ನೋಡಿದ್ರಲ್ಲ, ಫಸ್ಟ್ ಮೆಥಡ್ನ ನೀವು ಆಲ್ರೆಡಿ ಇವಾಗ ತಿಳ್ಕೊಂಡ್ರಿ. ಎರಡನೇ ಮೆಥಡ್ ಏನು ಅಂದರೆ, ನೋಡಿ, ಮತ್ತೆ ಯಾವುದೇ ಮೆಥಡ್ ಆದ್ರೂ ಕೂಡ ನೀವು ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಈ ತುದಿಯಿಂದ ಈ ತುದಿವರೆಗೂ ಕರೆಕ್ಟಾಗಿ ನೀಟಾಗಿ ನೀವು ನೋಡಿ ಈ ಥರ ಉಜ್ಜಬೇಕಾಗತ್ತೆ. ಸೆಕೆಂಡ್ ಮೆಥಡಲ್ಲಿ ನಾನು ತಗೊಂಡಿರೋದು ಅಲ್ಯೂಮಿನಿಯಂ ಫಾಯಿಲ್. ಇದನ್ನು ನೀವು ಈ ಥರ ಈ ತುದಿಯಿಂದ ಈ ತುದಿವರೆಗೂ ಫುಲ್ ನೀವು ಇಲ್ಲಿಂದ ಇಲ್ಲಿವರೆಗೂ ಫುಲ್ ಈ ಥರ ಉಜ್ಜಬೇಕು. ಇದರಿಂದ ಕೂಡ ಕತ್ರಿ ಬೇಗನೆ ಶಾರ್ಪ್ ಆಗುತ್ತೆ. ನೋಡಿ, ಈ ಕತ್ರಿ ನಮ್ಮನೇಲಿದ್ದು ಏನಿಲ್ಲ ಅಂದರೂ ಇಪ್ಪತ್ತೈದರಿಂದ ಮೂವತ್ತು ವರ್ಷ ಆಗಿರ್ಬೋದು. ಈಗಲೂ ಕೂಡ ನೋಡಿ ಸ್ವಲ್ಪ ಇದಾಗಿದೆ ಅಷ್ಟೇ ಕಲರು, ಬಟ್ ತುಂಬ ವರ್ಷ ಆಗಿರೋದ್ರಿಂದ ಅದ್ರದ್ದು ಶಾರ್ಪ್ನೆಸ್ ಕೂಡ ಕಮ್ಮಿ ಆಗಿರುತ್ತಲ್ವಾ, ಸೊ ಹಾಗಾಗಿ ನಾನು ಆವಾಗವಾಗ ಈ ಥರ ಮಾಡ್ತೀನಿ. ಹಾಗಾಗಿ ಕತ್ರಿ ತುಂಬಾ ಶಾರ್ಪ್ ಇರುತ್ತೆ. ನಿಮಗೂ ಕೂಡ ಹೆಲ್ಪ್ ಆಗಲಿ ಅಂತ ಹೇಳಿ ಈ ಟಿಪ್ಸ್ಗಳನ್ನು ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಇದನ್ನು ಉಜ್ಜಿದ ನಂತರ ನೋಡಿ ಈ ಥರ ಕಟ್ ಮಾಡೋ ರೀತಿಯಲ್ಲಿ ಕಟ್ ಮಾಡೋ ರೀತಿಯಲ್ಲಿ ಇದನ್ನು ಈ ಥರ ಮಾಡಬೇಕು. ಇದರಿಂದ ಕೂಡ ಶಾರ್ಪ್ ಆಗುತ್ತೆ. ನೋಡಿ, ಈ ಥರ ನಾವೇನು ಕಟ್ ಮಾಡ್ತೀವಲ್ಲ ಅಲ್ಲಿ ನೀವು ಈ ಥರ ಹೀಗೆ ಉಜ್ಜಬೇಕು. ಇದನ್ನು ಕೂಡ ನೀವು ಟ್ವೆಂಟಿ ಟೈಮ್ಸ್ ಮಾಡಬೇಕಾಗತ್ತೆ. ಇದರಿಂದ ಕತ್ರಿ ಶಾರ್ಪ್ ಆಗುತ್ತೆ. ಈಗ ನೆಕ್ಸ್ಟ್ ಮೆಥಡ್ ನೋಡೋಣ. ನೋಡಿ, ನಾನಿಲ್ಲಿ ಒಂದು ಸ್ಕ್ರೂ ಡ್ರೈವರ್ನ ತಗೊಂಡಿದ್ದೀನಿ. ಇದನ್ನು ಕೂಡ ನೀವು ಕತ್ರಿನ ಶಾರ್ಪ್ ಮಾಡೋದಕ್ಕೆ ಬಳಸಬಹುದು. ಇದೇನಪ್ಪ ಇದರಿಂದ ಹೇಗಾಗುತ್ತೆ ಅಂತ ಹೇಳಿ ಯೋಚನೆ ಮಾಡ್ತಿದ್ದೀರಾ? ತೋರಿಸ್ತೀನಿ ನೋಡಿ. ನೋಡಿ, ಇದನ್ನು ಕೂಡ ನೀವು ಈ ತುದಿಯಿಂದ ಈ ತುದಿವರೆಗೂ ಈ ಥರ ಕಟ್ ಮಾಡಬೇಕು. ಈ ಸ್ಕ್ರೂ ಡ್ರೈವರ್ನು ಕೂಡ ಕಟ್ ಮಾಡೋ ರೀತಿಯಲ್ಲಿ ನೋಡಿ, ನಾ ತೋರಿಸ್ತಾ ಇದ್ದೀನಲ್ಲ, ಇದೇ ರೀತಿಯಲ್ಲಿ ನೀವು ಟೆನ್ ಟು ಟ್ವೆಂಟಿ ಟೈಮ್ಸ್ ಇದನ್ನು ಮಾಡಬೇಕಾಗತ್ತೆ. ಇದರಿಂದ ಕೂಡ ಕತ್ರಿ ತುಂಬಾ ಶಾರ್ಪ್ ಆಗುತ್ತೆ. ಈಗ ನಾನಿಲ್ಲಿ ತೋರಿಸ್ತಾ ಇರೋದು ಎಲ್ಲವೂ ಕೂಡ ನಿಮ್ಮ ಮನೆಯಲ್ಲಿ ಸಿಗುವಂತಹದ್ದೇ. ಅದರಿಂದ ನೀವು ಒಂದು ರೂಪಾಯಿ ಖರ್ಚಿಲ್ದೇ ಆರಾಮಾಗಿ ಮನೆಯಲ್ಲಿನೇ ನೀವು ಕತ್ರಿನ ಶಾರ್ಪ್ ಮಾಡ್ಕೊಳ್ಬಹುದು. ಈಗ ನಾನು ಆಲ್ರೆಡಿ ಮೂರು ರೀತಿಯಲ್ಲಿ ನಿಮಗೆ ತಿಳಿಸಿದ್ದೀನಿ. ಲಾಸ್ಟ್ ಒನ್ ಏನಪ್ಪ ಅಂದರೆ ನೋಡಿ, ಪಾತ್ರೆ ತೊಳೆಯೋ ಸ್ಕ್ರಬ್ಬರ್ ಇರುತ್ತಲ್ಲ, ಅದನ್ನು ತಗೊಂಡ್ಬಿಟ್ಟು ಈ ರೀತಿ ಉಜ್ಜಬೇಕಾಗುತ್ತೆ. ಇದು ಕೂಡ ಎಲ್ಲರ ಮನೆಯಲ್ಲಿ ಸಿಗುವಂತಹದ್ದೇ. ಇದರಿಂದ ಕೂಡ ನಾವು ಕತ್ರಿನ ಶಾರ್ಪ್ ಮಾಡಬಹುದು. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ತುದಿಯಿಂದ ಈ ತುದಿವರೆಗೂ ಕೂಡ ಈ ಸ್ಕ್ರಬ್ಬರ್ನ ಕಟ್ ಮಾಡೋ ರೀತಿಯಲ್ಲಿ ನೀವು ಉಜ್ಜಬೇಕಾಗುತ್ತೆ. ಅಥವಾ ಈ ಥರ ಉಜ್ಜಿದ್ರೂ ಆಯಿತು, ಇಲ್ಲ ನೀವು ಕ ಸ್ಕ್ರಬ್ಬರ್ ಕಟ್ ಮಾಡೋ ರೀತಿಯಲ್ಲಿ ಕೂಡ ನೀವು ನೀಟಾಗಿ ಎಡ್ಜಸ್ಸಿಗೆ ಹೀಗೆ ಉಜ್ಜಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ನಿಮ್ಮ ಕತ್ರಿ ಬೇಗನೆ ಶಾರ್ಪ್ ಆಗುತ್ತೆ. ನೋಡಿ, ನಾನೀಗ ಈ ಕತ್ರಿನ ಇಪ್ಪತ್ತೈದು ವರ್ಷದಿಂದ ಬಳಸ್ತಾ ಇದ್ದೀನಿ ಅಂತ ಅಂದರೆ ಎಷ್ಟು ಈಗಲೂ ಕೂಡ ಇದು ಚೆನ್ನಾಗಿದೆ, ಹೇಗೆ ಚೆನ್ನಾಗಿ ಇಟ್ಕೊಂಡಿದ್ದಾರೆ ಅನು ಅಂತ ಹೇಳಿ ನಿಮಗೆ ಗೊತ್ತಾಗುತ್ತೆ ಅಲ್ವಾ? ಈಗ ಈ ಕತ್ರಿ ಹೇಗೆ ಶಾರ್ಪ್ ಆಯಿತು ಅನ್ನೋದನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾನೀಗ ಒಂದು ಪೇಪರ್ನ ತೊಗೊಂಡಿದ್ದೀನಿ. ಈ ಪೇಪರ್ನ ನಾನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಈಸಿಯಾಗಿ ಬೇಗನೆ ಪಟ್ ಅಂತ ನೋಡಿ ಕಟ್ ಆಗಿಬಿಡುತ್ತೆ. ನೋಡಿ, ಎಷ್ಟು ಶಾರ್ಪ್ ಆಯಿತು ಆಲ್ರೆಡಿ. ನೀವು ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಕಟ್ ಆಗಿದೆ, ಪೇಪರ್ ಆಯಿತು. ಈಗ ನೆಕ್ಸ್ಟು ಒಂದು ಬಟ್ಟೆ ಕೂಡ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ಕಟ್ ಮಾಡಿ ನಿಮಗೆ. ನೋಡಿ, ಈ ಬಟ್ಟೆನ ನಾನು ನಾಲ್ಕು ಭಾಗವಾಗಿ ಮಡಚ್ಕೊಂಡು ಈಗ ಇದನ್ನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ.
ಅಷ್ಟು ದಪ್ಪ ಇದ್ದರೂ ಕೂಡ ಫಟಾಫಟ್ ಅಂತ ಬೇಗನೆ ಕಟ್ಟಾಗುತ್ತೆ. ನೋಡಿ ಅಷ್ಟು ಶಾರ್ಪ್ ಆಗಿದೆ ಅಂತ ಹೇಳಿ ತೋರಿಸ್ಲಿಕ್ಕೆ ನಿಮಗೆ ನಾಲ್ಕು ಭಾಗವಾಗಿ ನಾನು ಕಟ್ ಫೋಲ್ಡ್ ಮಾಡಿದ್ದೀನಿ. ನೋಡಿ ಎಷ್ಟು ಈಸಿಯಾಗಿ ಎಷ್ಟು ಈಸಿಯಾಗಿ ಕಟ್ಟಾಯಿತು, ತುಂಬಾ ಶಾರ್ಪ್ ಆಗಿದೆ. ಇವಾಗ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಮನೆಯಲ್ಲಿಯೇ ನ್ಯಾಚುರಲ್ ಆಗಿ ಶಾಂಪೂ ಹೇಗೆ ತಯಾರಿಸಬಹುದು ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಶಾಂಪೂ ತಯಾರಿಸಲು ನಾನಿಲ್ಲಿ ಯೂಸ್ ಮಾಡ್ತಾ ಇರೋದು ಅಂಟೋಳ್ಕಾಯಿ, ನೆಲ್ಲಿಕಾಯಿ, ಮೆಂತೆಕಾಳು ಹಾಗೂ ಅಗಸೆ ಬೀಜ. ಅಂಟೋಳ್ಕಾಯಿ ಹಾಗೂ ನೆಲ್ಲಿಕಾಯಿ ಆಯುರ್ವೇದಿಕ್ ಶಾಪಲ್ಲಿ ಸಿಗುತ್ತೆ. ಅಂಟವಾಳಕಾಯಿಯನ್ನು ಬಹಳ ಹಿಂದಿನಿಂದಲೂ ಉಪಯೋಗಿಸ್ತಾ ಬಂದಿದ್ದಾರೆ. ಅಂಟವಾಳಕಾಯಿಯಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಮತ್ತು ಆ್ಯಂಟಿ ಫಂಗಲ್ ಗುಣಗಳಿವೆ. ಇದು ಕೂದಲು ಉದುರುವಿಕೆಯನ್ನು ಮತ್ತು ತಲೆಹೊಟ್ಟನ್ನು ಕಡಿಮೆ ಮಾಡಿ ಕೂದಲು ಚೆನ್ನಾಗಿ ಬೆಳೆಯಲು ಸಹಕಾರಿಯಾಗಿದೆ. ಎರಡನೆಯದಾಗಿ ಮೆಂತ್ಯಕಾಳು. ಮೆಂತೆ ಎಲ್ಲರಿಗೂ ಗೊತ್ತಿರುವ ಹಾಗೆ ಕೂದಲಿಗೆ ಬೆಸ್ಟ್ ಟಾನಿಕ್. ಹೇರ್ ಫಾಲ್ ಕಡಿಮೆ ಮಾಡೋದಷ್ಟೇ ಅಲ್ಲದೆ ದಪ್ಪ ಮತ್ತು ದಟ್ಟ ಕೂದಲನ್ನು ನೀಡುತ್ತದೆ. ಥರ್ಡ್ ಒನ್ ಅಗಸೆ ಬೀಜ. ಅಗಸೆ ಬೀಜ ವಿಟಮಿನ್ ಇ ಭರಿತವಾಗಿದ್ದು ಚರ್ಮ ಮತ್ತು ಕೂದಲಿನ ಆರೋಗ್ಯಕ್ಕೆ ಹೆಚ್ಚು ಸಹಕಾರಿಯಾಗಿದೆ. ಕೂದಲು ತುಂಡಾಗುವುದನ್ನು ತಡೆಗಟ್ಟಿ ಸಿಲ್ಕಿ ಹಾಗೂ ಶೈನಿ ಕೂದಲನ್ನು ನಿಮ್ಮದಾಗಿಸುತ್ತದೆ. ಫೋರ್ತ್ ಒನ್ ನೆಲ್ಲಿಕಾಯಿ. ನೆಲ್ಲಿಕಾಯಿಯಲ್ಲಿ ವಿಟಮಿನ್ ಸಿ ಇರುತ್ತೆ. ಬಿಳಿ ಕೂದಲು ಆಗುವುದನ್ನು ಹಾಗೂ ತಲೆಹೊಟ್ಟು ನಿವಾರಿಸಿ ಕೂದಲಿನ ಬೇರನ್ನು ಶಕ್ತಿಯುತಗೊಳಿಸುತ್ತದೆ. ಕೂದಲಿನ ಬುಡದಲ್ಲಿ ರಕ್ತ ಸಂಚಾರ ಹೆಚ್ಚಿಸಿ ಕೂದಲ ಬೆಳವಣಿಗೆಗೆ ತುಂಬಾ ಸಹಕಾರಿಯಾಗಿದೆ. ನೆಲ್ಲಿಕಾಯಿ ಒಂದು ನ್ಯಾಚುರಲ್ ಹೇರ್ ಕಂಡೀಷನರ್ ಕೂಡ ಆಗಿದ್ದು ಕೂದಲನ್ನು ಸಾಫ್ಟ್ ಆಗಿಸುತ್ತದೆ. ಈಗ ನಾನಿಲ್ಲಿ ಅಂಟೋಳ್ಕಾಯಿಯನ್ನು ಕಲ್ಲಿಂದ ಜಜ್ಜಿಬಿಟ್ಟು ಸ್ವಲ್ಪ ಒಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಒಂದು ಪಾತ್ರೆಗೆ ಅಂಟೋಳ್ಕಾಯಿ ಒಡೆದಿರೋ ಅಂಟೋಳ್ಕಾಯಿನೆಲ್ಲ ನಾನು ಹಾಕ್ಕೊಂಡು ಅದಕ್ಕೆ ನೆಲ್ಲಿಕಾಯಿಯನ್ನು ಕೂಡ ಹಾಕಿದ್ದೀನಿ. ನೆಲ್ಲಿಕಾಯಿ ಡ್ರೈ ಆಗಿರೋದು ನೆಲ್ಲಿಕಾಯಿನ, ಬೆಟ್ಟದ ನೆಲ್ಲಿಕಾಯಿ ಅಂತಾರಲ್ಲ ಅದನ್ನು ಒಣಗಿಸಿರೋದು, ಅದನ್ನು ಹಾಕಿದ್ದೀನಿ. ನಂತರ ನಾನಿಲ್ಲಿ ಒಂದು ಮಿಕ್ಸಿ ಜಾರಿಗೆ ಅಗಸೆ ಬೀಜ ಮತ್ತು ಮೆಂತೆಕಾಳನ್ನು ಹಾಕಿಬಿಟ್ಟು ಪುಡಿ ಮಾಡ್ಕೊಳ್ತಾ ಇದ್ದೀನಿ. ನೀವು ಸಪ್ರೇಟ್ ಸಪ್ರೇಟಾಗಿ ಕೂಡ ಮಾಡ್ಕೋಬಹುದು, ಬಟ್ ಇಲ್ಲಿ ಕ್ವಾಂಟಿಟಿ ಸ್ವಲ್ಪ ಇರೋದ್ರಿಂದ ನಾನು ಒಟ್ಟಿಗೆ ಮಾಡಿದ್ದೀನಿ. ನೋಡಿ, ನಮ್ಮ ಅಗಸೆ ಬೀಜ ಹಾಗೂ ಮೆಂತೆಕಾಳನ್ನು ನಾನು ಆಲ್ರೆಡಿ ಈಗ ಪುಡಿ ಮಾಡ್ಕೊಂಡು ಆಯಿತು. ಈಗ ನಾವು ಏನು ಹಾಕ್ಕೊಂಡಿದ್ವಲ್ಲ ಒಂದು ಪಾತ್ರೆಗೆ ಅಂಟೋಳ್ಕಾಯಿ ಮತ್ತು ನೆಲ್ಲಿಕಾಯಿ, ಅದಕ್ಕೆ ನಾನು ಮೆಂತೆ ಮತ್ತು ಅಗಸೆ ಬೀಜದ ಪುಡಿನ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಶಾಂಪೂ ಕ್ವಾಂಟಿಟಿ ನೋಡಿಕೊಂಡು ನೀವು ನೀರನ್ನು ಹಾಕ್ಕೊಳ್ಬಹುದು. ನೀರು ಹಾಕಿದ ನಂತರ ಒಂದು ನೈಟ್ ಫುಲ್ ಇದನ್ನು ಹಾಗೆ ಬಿಟ್ಬಿಡಿ.
ನೋಡಿ, ಇದು ಇವಾಗ ನೆಕ್ಸ್ಟ್ ಡೇ ಮಾರ್ನಿಂಗ್. ಈಗ ನಾವು ಕೈಯಿಂದನೇ ಚೆನ್ನಾಗಿ ಇದನ್ನು ನೊರೆ ಬರುವ ರೀತಿ ಇದನ್ನು ಕಲಿಸ್ಕೊಳ್ಳೋಣ. ಚೆನ್ನಾಗಿ ಇದು ನೆಂದಿದೆಯಲ್ಲ, ಒಂದು ನೈಟ್ ಫುಲ್ ನೆಂದ್ಬಿಟ್ರೆ ಚೆನ್ನಾಗಿ ನೊರೆ ಬರುತ್ತೆ. ನೀರನ್ನು ನೀವು ಕಡಿಮೆ ಕ್ವಾಂಟಿಟಿಲಿ ಬೇಕಾದರೂ ಹಾಕ್ಕೋಬಹುದು. ನೋಡಿ, ಇವಾಗ ಕೈಯಿಂದಲೇ ನಾನು ಈ ಥರ ಹೆಚ್ಚಿಗೆ ಇದನ್ನು ನೊರೆ ಬರೆಸಿದ್ದೀನಿ. ಈಗ ನಾವಿದನ್ನು ಬಾಯ್ಲ್ ಮಾಡೋಣ. ನಾವೇನು ನೊರೆ ಬರೆಸಿದ್ವಲ್ಲ ಆ ಶಾಂಪೂನ ಗ್ಯಾಸ್ ಮೇಲೆ ಇಟ್ಬಿಟ್ಟು ನಾನು ಕುದಿಸ್ಕೊಳ್ತಾ ಇದ್ದೀನಿ. ನೆನಪಿರಲಿ, ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ನೀವು ಕುದಿಸ್ಕೊಳ್ಬೇಕಾಗುತ್ತದೆ. ಹದಿನೈದರಿಂದ ಇಪ್ಪತ್ತು ನಿಮಿಷ ಚೆನ್ನಾಗಿ ಕುದಿಸಿದರೆ ನಮ್ಮ ಶಾಂಪೂ ರೆಡಿಯಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ನೊರೆ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ನೊರೆ ಬಂದಿದೆ. ಈ ಥರ ನೊರೆ ಬಂದರೆ ಶಾಂಪೂ ತಯಾರಾಗಿದೆ ಅಂತ ಹೇಳಿ ಅರ್ಥ. ಅಂಟೋಳ್ಕಾಯಿ ಕೂಡ ಎಷ್ಟು ಮೆತ್ತಗಾಗಿದೆ ನೋಡಿ. ಶಾಂಪೂ ಆಲ್ರೆಡಿ ತಯಾರಾಗಿದೆ. ಈಗ ಇದನ್ನು ಕೂಲ್ ಆಗಲಿಕ್ಕೆ ಬಿಡೋಣ ನಾವು. ನೋಡಿ, ಈಗ ಆಲ್ರೆಡಿ ಶಾಂಪೂ ಕಂಪ್ಲೀಟಾಗಿ ಕೂಲ್ ಆಗಿದೆ. ಈಗ ನಾವು ಇದನ್ನು ಸೋಸ್ಕೊಳ್ಳೋಣ. ನೋಡಿ, ಈ ಥರ ಜಾಲರಿಲಿ ಹಾಕಿ ನಾವು ಶಾಂಪೂನ ಸೋಸ್ಕೊಂಡು ಒಂದು ಬಾಟಲ್ನಲ್ಲಿ ಶೇಖರಣೆ ಮಾಡಬೇಕು. ಆ ಬಾಟಲಲ್ಲಿರೋ ಶಾಂಪೂನ ನಾವು ಒಂದರಿಂದ ಎರಡು ತಿಂಗಳದವರೆಗೂ ಬಳಸ್ಕೋಬಹುದು. ಫ್ರಿಜ್ನಲ್ಲಿ ಇಟ್ಟರೆ ಎರಡು ತಿಂಗಳದವರೆಗೂ ಈ ಶಾಂಪೂ ಬರುತ್ತೆ ಫ್ರೆಂಡ್ಸ್. ಅಥವಾ ನೀವು ಫ್ರಿಜ್ ಇಲ್ಲ ಅಂದರೆ ಹದಿನೈದು ದಿನದವರೆಗೂ ಹೊರಗಡೆ ಇಡಬಹುದು. ಮನೆಯಲ್ಲಿ ನ್ಯಾಚುರಲ್ ಪದಾರ್ಥಗಳಿಂದ ತಯಾರಿಸಿದ ಶಾಂಪೂ ಬಳಸೋದ್ರಿಂದ ಕೂದಲು ಚೆನ್ನಾಗಿ ಬೆಳೆಯುತ್ತೆ. ಈ ಶಾಂಪೂ ಬಳಸೋದ್ರಿಂದ ಕೂದಲು ಉದುರುವುದು, ಡ್ರೈನೆಸ್ ಆಗಲಿ, ತಲೆ ಹೊಟ್ಟಾಗಲಿ ಇದೆಲ್ಲವೂ ಕಡಿಮೆ ಆಗುತ್ತೆ. ರೆಗ್ಯುಲರ್ ಆಗಿ ಯೂಸ್ ಮಾಡೋದ್ರಿಂದ ಆರೋಗ್ಯಕರ ಕೂದಲು ನಿಮ್ಮದಾಗತ್ತೆ. ಓಕೆ, ಹಾಗಾದರೆ ಈ ಶಾಂಪೂ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರಿದೇನೆ ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. ಅಲ್ಲಿವರೆಗೂ bye, see you, take care.